ಹಲೋ ಎವ್ರಿವನ್, 50ನೇ ಪ್ರಶ್ನೆಯನ್ನ ನೋಡೋಣ. ಎ 1, -5 ಮತ್ತು ಬಿ -4, 5 ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಎಕ್ಸ್ ಅಕ್ಷದಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ ಎಂಬುದನ್ನು ಕಂಡುಹಿಡಿಯಿರಿ. ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಈಗ ನಾವು ಈ ರೀತಿಯಾಗಿ ಅಕ್ಷಗಳನ್ನ ಬಿಡಿಸ್ಕೊಂಡ್ರೆ ಇದು ಎಕ್ಸ್ ಅಕ್ಷ, ಹಾಗೆ ಇದು ವೈ ಅಕ್ಷ ಅಲ್ವಾ? ಹಾಗೆ ಬಿಂದುಗಳನ್ನ ನೋಡಿ, ಎ 1, -5 ಅಂತ ಇದೆ. ಅಂದ್ರೆ ಇಲ್ಲಿ ಎಕ್ಸ್ ನ ಬೆಲೆ ಧನ ಅಂಕಿಯಾಗಿದೆ, ಹಾಗೆ ವೈ ಋಣ ಅಂಕಿ. ಸೊ ಎಕ್ಸ್ ಧನ ಇದ್ದು ವೈ ಋಣ ಇರೋದು ಈ ಒಂದು ಕ್ವಾಡ್ರೆಂಟ್ ಅಲ್ಲಿ. ಸೊ ಇಲ್ಲಿರುವಂತಹ ಒಂದು ಬಿಂದು ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಅದೇ ರೀತಿ ಬಿ ಬೆಲೆಯನ್ನ ನೋಡಿದಾಗ ಎಕ್ಸ್ ಬೆಲೆ ಮೈನಸ್ ಇದೆ, ವೈ ಬೆಲೆ ಪ್ಲಸ್ ಇದೆ. ಸೊ ಇಲ್ಲಿರುವಂತಹ ಒಂದು ಬಿಂದು. ಸೊ ಈ ಎರಡು ಬಿಂದುಗಳನ್ನ ಸೇರಿಸುವಂತಹ ರೇಖೆ ಇಲ್ಲಿ ಎಕ್ಸ್ ಅಕ್ಷದಿಂದ ಭಾಗಿಸಲ್ಪಡ್ತಾ ಇದೆ. ಅದರ ನಿರ್ದೇಶಾಂಕವನ್ನ ನಾವು ಕಂಡುಹಿಡಿಬೇಕು. ಇದನ್ನ ಪಿ ಎಕ್ಸ್ ವೈ ಅಂತ ತಗೊಂಡ್ರೆ ಎಕ್ಸ್ ಅಕ್ಷದ ಮೇಲೆ ಇರುವಂತಹ ಬಿಂದು ಯಾವುದೇ ಒಂದು ಬಿಂದು ಆಗಿರ್ಲಿ, ಅದರ ನಿರ್ದೇಶಾಂಕ ಯಾವ್ದಾಗಿರತ್ತೆ? ಸಾಮಾನ್ಯವಾಗಿ ಎಕ್ಸ್, 0 ರೂಪದಲ್ಲಿರತ್ತೆ. ಸೊ ನಮ್ಗಿದು ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡ್ತಾ ಇದೆ ಅನ್ನೋದು ಗೊತ್ತಿಲ್ಲದೆ ಇರೋ ಕಾರಣ ಇದನ್ನ ನಾವು ಕೆ ಅನುಪಾತ 1 ಅಂತ ತಗೊಳ್ಳೋಣ. ನಮ್ಮ ಊಹೆ ಏನಾಗಿರತ್ತೆ? ಎಕ್ಸ್ ಅಕ್ಷವು ಎ ಬಿಯನ್ನ ಕೆ ಅನುಪಾತ 1ರಲ್ಲಿ ವಿಭಾಗಿಸ್ತಾ ಇದೆ ಅಂತ ತಗೊಳ್ಳೋಣ. ಈಗ ನಾವು ಮಧ್ಯಬಿಂದು ಅಥವಾ ಆ ಒಂದು ಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಯೋದಿಕ್ಕೆ ಬಳಸುವಂತಹ ಸೂತ್ರ ಏನು? M1 x2 plus M2 x1 divided by M1 plus M2, comma M1 y2 plus M2 y1 divided by M1 plus M2. So ಈ ಒಂದು ಸೂತ್ರದ ಸಹಾಯದಿಂದ ನಾವಿಲ್ಲಿ ಬೆಲೆಗಳನ್ನ ಆದೇಶಿಸಿದ್ರೆ M1 ಬೆಲೆ ಕೆ ಅಂತ ಇದೆ, ಹಾಗೆ x2 ಬೆಲೆ x2 ಬೆಲೆ ಏನಾಗಿದೆ? ಇದನ್ನ x2 y2 ಅಂತ ತಗೊಂಡು ಇದನ್ನ x1 y1 ಅಂತ ತಗೊಂಡ್ರೆ x2 ಬೆಲೆ -4, ಹಾಗೆ m2 1 ಅಂತ ತಗೊಂಡಿದೀವಿ, x1 ಬೆಲೆ 1, m1 plus m2 ಅಂತ ಅಂದ್ರೆ k plus 1 ಅಂತ ಆಗತ್ತೆ. ಹಾಗೆ m1 y2 ನೋಡೋಣ. m1 ಬೆಲೆ k, y2 ಬೆಲೆ 5, m2 ಬೆಲೆ 1 ಮತ್ತೆ y1 ಬೆಲೆ -5, k plus 1, ಹೌದಾ? ಹಾಗೆ ಇಲ್ಲಿ ಈ ಬಿಂದು ಯಾವುದು? ಇಲ್ಲಿರುವಂತಹ ಬಿಂದು. ಸೊ ಇದರ ವೈ ನಿರ್ದೇಶಾಂಕ ಯಾವಾಗ್ಲೂ 0 ಆಗಿರತ್ತೆ. ಸೊ ಇದು ಈ ರೂಪದಲ್ಲಿರತ್ತೆ ಅನ್ನೋದನ್ನ ನಾವು ಇವಾಗಲೇ ನೋಡಿದೀವಿ. ಸೊ ಇದನ್ನ ನಾವು x, 0ಗೆ ಸಮ ಅಂತ ಬರ್ಕೋಬಹುದು. ಇಲ್ಲಿಂದ ಮೊದಲನೆಯ ಎಕ್ಸ್ ನಿರ್ದೇಶಾಂಕವನ್ನ ಎಕ್ಸ್ಗೆ ಸಮ, ವೈ ನಿರ್ದೇಶಾಂಕವನ್ನ ವೈಗೆ ಸಮ ಅಂತ ಬರ್ಕೊಂಡ್ರೆ ನಾವೇನ್ ಮಾಡ್ಬೋದು ಇಲ್ಲಿ? ಕೆ, ಇದು ಕೆ ಮೈನಸ್ 4 ಗುಣಾಕಾರ ಆದಾಗ -4k ಆಗತ್ತೆ, ಪ್ಲಸ್ 1 ಬೈ ಕೆ ಪ್ಲಸ್ 1 ಸಮ ಎಕ್ಸ್ ಅಂತ ಬರ್ಕೋಬಹುದು. ಹಾಗೆ ಇದು ಎರಡನೇದು 5k minus 5 divided by k plus 1 ಸಮ 0 ಅಂತ ಬರಿಬಹುದು. ಸೊ ಇಲ್ಲಿ ಓರೆ ಗುಣಾಕಾರವನ್ನ ಮಾಡಿದಾಗ ಏನಾಗತ್ತೆ? 5k minus 5 ಸಮ 0. ಯಾಕೆ 0? ಈ ಕೆ ಪ್ಲಸ್ 1 ಇದಕ್ಕೆ ಗುಣಾಕಾರ ಮಾಡಿದ್ರೆ ಅದು ಗುಣಿಸಲ್ಪಡ್ತಾ ಇರೋದು 0ಯಿಂದ. ನಾವು ಯಾವುದೇ ಸಂಖ್ಯೆಗೆ 0ಯಿಂದ ಗುಣಾಕಾರ ಮಾಡಿದಾಗ ಗುಣಲಬ್ಧ ನಮ್ಗೆ 0 ಸಿಗತ್ತೆ. ಹಾಗಾಗಿ 5k minus 5 ಸಮ 0 ಅಂತ ಬರಿಬಹುದು. ಇಲ್ಲಿಂದ ನಾವು 5kಗೆ ಬರ್ಕೊಂಡ್ರೆ ಅದರ ಬೆಲೆ 5 ಆಗಿರತ್ತೆ. ಈ ಮೈನಸ್ 5 ಈ ಕಡೆ ಬಂದಾಗ ಪ್ಲಸ್ 5 ಆಗತ್ತೆ. ಸೊ ಕೆ ಬೆಲೆ 5/5. ಸೊ ಕೆ ಬೆಲೆ ಎಷ್ಟಾಗಿರತ್ತೆ? 1 ಅನ್ನೋದು ಗೊತ್ತಾಗ್ತಾ ಇದೆ. ಈ ಕೆ ಬೆಲೆಯನ್ನ ಈ ಸಮೀಕರಣದಲ್ಲಿ ಆದೇಶಿಸಿದಾಗ, ಇದನ್ನ ಸಮೀಕರಣ 1 ಅಂತ ತಗೊಳ್ಳೋಣ, ಇದನ್ನ 2 ಅಂತ ತಗೊಂಡ್ರೆ ಕೆ ಬೆಲೆಯನ್ನ ಸಮೀಕರಣ 2ರಲ್ಲಿ ಆದೇಶಿಸಿದಾಗ ಏನಾಗತ್ತೆ? -4 ಗುಣಿಸು 1 ಪ್ಲಸ್ 1 ಬೈ 1 ಪ್ಲಸ್ 1 ಸಮ ಎಕ್ಸ್ ಆಗ್ತಾ ಇದೆ, ಹೌದಾ? ಸೊ ಅದು ಏನಾಗಿರತ್ತೆ? ನಾನು ಈ ಎಕ್ಸ್ ಅನ್ನ ಈ ಕಡೆಗೆ ಬರ್ಕೊಳ್ತೀನಿ. ಎಕ್ಸ್ ಸಮ ಇಷ್ಟು ಅಂತ ಗೊತ್ತಾಗ್ತಾ ಇದೆ. ಸೊ ಇದರ ಬೆಲೆ -4 ಗುಣಿಸು ಪ್ಲಸ್ 1 ಅಂದ್ರೆ -4 ಪ್ಲಸ್ 1/2. -4 ಪ್ಲಸ್ 1 ಅಂದ್ರೆ -3/2 ಅಂತ ಆಗತ್ತೆ. ಸೊ ಪಿ ಎಕ್ಸ್ ಕೊಮ ವೈ ಏನಾಗಿರತ್ತೆ? -3/2 ಕೊಮ 0 ಅನ್ನೋದು ನಮ್ಗೆ ಇಲ್ಲಿಂದ ಗೊತ್ತಾಗ್ತಾ ಇದೆ.